ನನ್ನ ನೋಡ್ತಾನ ನಾಟಕವ, ನೋಡ್ತಾನ ನಾಟಕವ, ನನ್ನ ನೋಡ್ತಾನ ನಾಟಕವ. ಕಮಾವ जायला उशीर जायला, कमाव जायला उशीर जायला, बघताय रिक्षावाला वाट माझी बघताय रिक्षावाला, बघताय रिक्षावाला वाट माझं बघताय रिक्षावाला. ಹಣ್ಣು ಬೇಕೇನ್ರಿ ಬಾಳೆಹಣ್ಣು? ಯಾರಿಗೆ ಬೇಕು ಬಾಳೆಹಣ್ಣು? ಬನ್ನೀರನ್ನ ತಿನ್ನೀರನ್ನ ತಿಂದುಕೊಳ್ಳಿ ಬಾಳೆಹಣ್ಣು, ಬನ್ನೀರನ್ನ ತಿನ್ನೀರನ್ನ ತಿಂದುಕೊಳ್ಳಿ ಬಾಳೆಹಣ್ಣು. ತಾಜಾ ತಾಜಾ ಬಾಳೆಹಣ್ಣು, ತಾಜಾ ತಾಜಾ ಬಾಳೆಹಣ್ಣ. ಬನ್ನೀರನ್ನ ತಿನ್ನೀರನ್ನ ತಿಂದುಕೊಳ್ಳಿ ಬಾಳೆಹಣ್ಣು, ಬನ್ನೀರನ್ನ ತಿನ್ನೀರನ್ನ ತಿಂದುಕೊಳ್ಳಿ ಬಾಳೆಹಣ್ಣು. ತಾಜಾ ತಾಜಾ ಬಾಳೆಹಣ್ಣು, ತಾಜಾ ತಾಜಾ ಬಾಳೆಹಣ್ಣು. ಯಾರಿಗೆ ಬೇಕು ಬಾಳೆಹಣ್ಣು? ಅಪ್ಪರ ಅಮ್ಮರ ತಂಗಿರ ಕಾಕರ ತಮ್ಮಗಳ ಇವರೆಲ್ಲ ತಿನ್ಬೋದು ಬಾಳೆಹಣ್ಣು. ಅಂತ ಹಣ್ಣು ನನ್ನ ಹತ್ರ ಅದಾವ. ಯಾರಿಗೆ ಬೇಕು ಬಾಳೆಹಣ್ಣು? 15 ಪೈಸಾಕ್ ಒಂದು, 60 ಪೈಸಾಕ್ ನಾಲ್ಕು. ಯಾರಿಗೆ ಬೇಕು ಬಾಳೆಹಣ್ಣು? ಏನ್ ಎಲ್ಲಾರ ಅದ್ರ ಏನ್ ಮಕ್ಕೊಂಡಿರ? ಅದ್ರೇ ಕೇಳಿಸ್ತ ಸೌಂಡ್, ಅದಕ್ಕೆ ಕೇಳಿದ್ ನಾನು. ಬರ್ರಿ ಬರ್ರಿ, ಯಾರಿಗೆ ಬೇಕ್ರಿ ಹಣ್ಣು? ಬೇಕೇನ್ರಿ ಬಾಳೆಹಣ್ಣು? 2 ರೂಪಾಯಿ ಒಂದ್ ಡಜನ್ ಬೇಕಾದವ್ರು ಬರ್ರಿ.
ನನ್ನ ನಿನ್ನ ನಡುವ ಏನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲೇಜು ತುಂಬ ಓಡಾಡಿ ನಾನೇ ನಿನ್ನ ಗಂಡಂತ. ಮಂಗಳರ ದಿವಸ ಮದುವೆಗೆ ಒಂಟಿ ಕರಿಯಕ ಏನಂತ.
ಹೌದಾ?
ಹೌದಲ್ಲ ಗುಲಾಬಿ ಹೂವ, ನಮಗೆ ಗೊತ್ತಿಲ್ಲ ಮನಗಂಡ ನೋವ.
ಯಾವಾಗಿಂದ?
ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಮಾಮ, ಎಲ್ಲ ಹಳೆವಾಗ್ಯಾವ, ನಮಗ ಹಳೆವ್ ಬೇಡ, ಚೊಕ್ಕ ಹೊಸ ಬೇಕು, ಹೌದಿಲ್ಲ? ಬರಗೆಟ್ರೇನು ಒಟ್ರ ಮಾವುಗಳು ಎಲ್ಲದಕ್ಕ ಹೌದಾ ಅಂತ ಬಾವು. ನಡುಬೂರಾಗ ಕಡುದರ ಕಡಲ ಬರತೇನ ಬೆನ್ನತ್ತಿ, ಬಂದಾಗ ಹೇಳತೇನ ಕೈ ಎತ್ತಿ, ಮನಸರ ಮಾಡಿನ ಪ್ರೀತಿ. ಎಳೆ ಎಲ್ಲೈತೋ ಈ ಜಾತಿ ನಮ್ಗ ಅಡ್ಡಾಗಿ ನಿಂತೈತಿ, ಎಳೆ ಎಲ್ಲೈತೋ ಈ ಜಾತಿ ನಮ್ಗ ಅಡ್ಡಾಗಿ ನಿಂತೈತಿ. ನಡುಬೂರಾಗ ಕಡದರ ಕಡಲ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಷ್ಟು ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ವಾಟಿಕ ಶಾಂಪು
ಪ್ರಪೋಸ್ ಮಾಡಿ ಲವ್ ಅಂದಾಳ.
ಹೌದ?
ಗಿಚ್ಚ ಗಿಲಿಗಿಲಿ ಲೈಫ.
ನನ್ನ ಪ್ರೀತಿಸಿ ಮದುವೆ ಆಗ್ತೀನಿ ಗೆಳೆಯ ಅಂದಾಳ.
ತಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಒಡನೆ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೋ ಟೆನ್ಷನ್ನ. ತಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಒಡನೆ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡನೋ ಟೆನ್ಷನ್ನ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರ್ತೀನಂತ ತಗದಿಟ್ಟಿರ್ತಾಳ ಈಗಿಯ ಮನೆಯ ಬಾಗಿಲ.
ಹೌದ? ಆಹಾ.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರತಾಳ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾಳ.
ಯಾವಾಗ?
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ.
ಅದ ಹಂಗಲ್ ದೋಸ್ತಿಗೆ ನಾ ಹಾಡ್ತೀನಿ ಕೇಳು.
ಯಾಬಸ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನಸ ಹಾಕೋದು ಸಾಕ ಕರ್ದಂಟ. ಆಹಾ, ಬಿಟ್ಟಿದಿ ದಾಡಿ ಹಿಡಸಿದಿ ರಾಡ್ ಏನ ಚಂದ ನಿನ್ನ ಬಾಡಿ. ತಿನ್ಬ್ಯಾಡ್ರಿ ನೀವು ಗುಟಕ, ಆಡ್ಬ್ಯಾಡ್ರಿ ನೀವು ಮಟಕ. ತಿನ್ಬ್ಯಾಡ್ರಿ ತಿನ್ಬ್ಯಾಡ್ರಿ ನನ್ ಸಲುವಾಗಿ ತಿನ್ಬ್ಯಾಡ್ರಿ, ನೀವ ನನ್ನ ಲವರ್.
ಬಿಡ್ತೀನ್ರಿ ಬಿಡ್ತೀನ್ರಿ, ನಾಳೆ ನಿಮ್ಮ ಮನೆ ಕಡೆ
I love you ರೀ, I love you ರೀ, I love you ರೀ, I love you ರೀ.
ಅಕ್ಕಿ ಹುಡುಗಿ ಎಲ್ಲಿ ಹೊಂಟಿ ಕೆಂಪನ ನೈಟಿ?
ಹಾ.
ನೀ ಯಾರ, ಯಾವುದು ನಿನ್ನ ಊರ? ಗೊತ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನಂಗ ಪೂರ.
ಹೌದಾ?
ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಆಹಾ.
ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಗೊಡ ಚಿನ್ನ ಮಲಕಿ ಗೋಕಾಕ ಪಾಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಸರಜಂತ ಬೆಳಗಾವ ಕುಂತ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲಪುರ್ ತಿನಿಸಿದ್ದು ನೆನಪಿಲ್ಲ, ತಿಳಿಸಿದ ನೆಲ್ಲ ಅಂಗಸ್ತೇನಂತ ತಿಳ್ಕೊಬೇಡ ನನ್ನ ಗೆಳೆಯ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನನು ನಡೆದಿಲ್ಲ, ಹತ್ತೂರ ಹನುಮಪ್ಪು ನಂಗಾರ ಮುಟ್ಟದ ನಾನಿನ್ನ ಬಿಡುವುದಿಲ್ಲ, ತುಂಬಾ ಓಡಾಡಿ ಎಣ್ಣತಿ ನನ್ನ ನಿನ್ನ ಲವರಂತ. ಮದುವೆಯಾಗಿ ಹೊಂಟದಿ ಮಂಗಳವಾರ ದಿವಸ ಕರಿಯವ ಏನಂತ. ಹೌದಲ್ಲ ನಾಟಕ ಮಾವ, ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ನಾಟಕ ಮಾವ, ಮಾರಿ ಕೊಟ್ಟೆಲ್ಲ ಮನಗಂಡ ನೋವ ನೋವ ನೋವ.
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ,
ಹೇಳ ಯಾವ್ದ?
ಗಂಡ ಮೆಟ್ಟೈತಿ ನೋಡ ಚಬನೂರ. ಇಲ್ಲಿಂದ ದೂರ ಐತಿ ದೋಣಿ ದಂಡಿ ಊರ, ಇಲ್ಲಿ ಬಾಳಿಲ್ಲ ದೂರ ಐತಿ ದೋಣಿ ದಂಡಿ ಊರ, ನನ್ನ ಬೆಳೆಸೈತಿ ನೋಡ ಚಬನೂರ.
ಹಗರ್ಕ ಬಡ್ಕೊಂಡ್ ಮತ್ತೆಲ್ಲಾರು ಬಡ್ಕೊಂಡು ತಿನ್ನ.
ಬಡ್ಕೊಂಡಲ್ಲೇ ಬಡ್ಕೊಂಡಿಂತು.
ಏ ಹೊರ ಬಿರ್ಸಿ ಬಂದತ್ತಪ್ಪ. ಏ ಅಗದಿ ಪುಲ್ಲ ಗಿಚ್ಚೈತಿ ಅಪ್ಪ. ಇದು ಹಂಗಲ್ಲ, ಇದ್ರ ಹೊಸದ್ ನಾಡ್ತೀನಿ ಕೇಳಿ.
ಆಡು ಆಡು.
ಹಾಡ್ಲೆ? ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ ಬಾ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗ್ ಬಾ. ಡಿಸ್ಕೋ ಆಡಲಾಗ ಗಲ್ಲು ಗಲ್ಲು ಗೆಜ್ಜಿ ಕಟ್ಟಿನಿ, ಲಕ್ಷ ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದಿನಿ.
ಈ ಹಣ್ಣು ಮಾರೋ ಹೆಣ್ಣ ಬಾಳ ಚಂದ ಐತ್ರಿ. ಈ ಹೆಣ್ಣಿನ ವನಪ, ಈಕಿ ವಯ್ಯಾರ ನೋಡಿ ತಗೋಬೇಕಾಯ್ತು ಬಾಳೆಹಣ್ಣು. ಏ ಹುಡುಗಿ, ಹೆಂಗ ಡಜನ್ ಬಾಳೆಹಣ್ಣ?
ಆ 2 ರೂಪಾಯಿ ಒಂದ್ ಡಜನ್.
ಎಷ್ಟು ರೂಪಾಯಿ ಡಜನ್?
2 ರೂಪಾಯಿ ಒಂದ್ ಡಜನ್.
ಹಗರ್ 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 ಮತ್ತೇನಾಗಿ
ಅಲ್ಲ, ನನ್ನ ಹಣ್ಣರ ನೋಡಿಲ್ಲ. ಒಂದೊಂದು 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 ಏನು ಉದ್ದುದ್ದುದ್ದುದ್ದು ಉದ್ದಗದವು ನನ್ನ ಹಣ್ಣು.
ಅಳತಿ ಮಾಡೇ ಇಟ್ಟಿರಿ ಏನ್ ಬುಟ್ಟ್ಯಾಗ?
ಯಾಕ್ಲೆ ಕೊರ್ಸಾಲೆ, ನಾ ಹೆಂಗಾರ ಯಾಕೆ ಇಟ್ಕೋತೀನಿ? ನಿನಗೆಲ್ಲ ಯಾಕ್ ಬೇಕು? ನಿನಗೇನ ಬಾಳೆಹಣ್ಣು ಬೇಕು ಏನ ಬೇಡ ಅಟ್ಟ ಹೇಳು.
ಏ ಹುಡುಗಿ, ನಿನ್ನ ಹಣ್ಣು ಬೇಕಂತನ ಬುಟ್ಟಿ ತಳಗಿಳಿಸಿ ಮ್ಯಾಗಿನ ಅರಬಿ ಸರಿಸಿ ಹಚ್ಚಿ ನೋಡಾಕ್ ಹತ್ತಿನ.
ಹಾ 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 ಸರಿಸಿ ಬರೇ ನೋಡಿದ್ರೆ ಗೊತ್ತಾಗೋದಿಲ್ಲ ಮಮ್ಮಿ, ತಿಂದ ನೋಡ ರುಚಿ ಗೊತ್ತಾಗತ್ತೆ.
ಹಂಗಾದ್ರ ಕೊಡು ನೋಡು ನನ್ನ ಶಾಂಪಲ್ಲ, ತಿಂದು ನೋಡಿ ತಗೋತೀನಿ ಹಣ್ಣ.
ವಾ ಗಣಮಗು ಗಣಮಗು ಶಾಂಪಲ್ ಕೇಳಕತ್ತಾನ.
ಹೆಣ್ಮಗು ಹೆಣ್ಮಗು.
ಶಾಂಪಲ್ ಅಲ್ಲ, ಶಾಂಪಲ್ ಕೇಳಕ್ ಇವೇನ ಸಾದಾ ಹಣ್ಣು ಮಾಡೀನು? 20 ಪೈಸಕ್ಕೊಂದು ಹಣ್ಣು ಐತಿದ ನೋಡ. ರೊಕ್ಕ ಕೊಟ್ಟು ತಗೊಳಂಗಿತ್ತಂದ್ರ ಹಣ್ಣು ತಗೋ, ಇಲ್ಲಂದಿ ಸ್ವಲ್ಪ ನಡೆದ್ ಬಿಡತ್ತ.
ಓ ಹೆಣ್ಮಗು ಹೆಣ್ಮಗು ವಾ.
ಓ
ಎಲ್ಲ ಗಂಡ ಮಗು.
ಏ ನಾ ಯಾರದು ನಿನಗಿನ ಗೊತ್ತಿಲ್ಲ ಅಂತ ಕಾಣತ್ತ.
ಲೇ ನೀ ಯಾರಾದ್ರೂ ನನಗೇನು, ನಿನಗೇನು ಹಣ್ಣು ಬೇಕೋ ಏನೋ ಬೇಡೋ ಅಷ್ಟ ಹೇಳ ನನಗ.
ಏ ಹುಡುಗಿ, ಮೊದಲ ನೀನ್ ನಂದ ತಿಳ್ಕೊ. ನಾ ಈ ಊರ್ ಸಾವ್ಕಾರನ ಆಳ್ ಮನುಷ್ಯ, ಶಿವಣ್ಣ ಆಳ್ ಮನುಷ್ಯ ಅಂತಂದ್ರ ಏನ ತಿಳ್ದಿ? ಹಾದಿಗೆ ಹೋಗೋ ನಿನ್ನಂತ ಹೆಂಗಸ್ರು ಉದಾಕ ನಿಂತು ಮಾಡ್ತಾ ಉದಾಕ. ನಮಸ್ಕಾರ ನಮಸ್ಕಾರ.
ಮಾಡ್ತಿರ್ಬೇಕೆಲ್ಲಾನ, ಅದನ್ನ ಮಾಡ್ತಿರ್ಬೇಕೆಲ್ಲಾರು ನಮಸ್ಕಾರ ನಿನಗ. ಅಲ್ಲ ನಿಂದೇನಪ್ಪ ತಿಂಡಿ?
ಮೇಡಮ್ ಮಾರ ಕುರ್ಕುರಿ ಅದಾವೇನ್ರಿ?
ಬಾ ಬಾಳೆಹಣ್ಣು ತುರುಕ್ತೀನಿ ಬಾಯಾಗ.
ಚಿಪ್ಸ್ ಇದಾವೇನ್ರಿ?
ಅಲ್ಲ ಸಾವುಕಾರ ಆಳ ಮನುಷ್ಯಾಗಿ ಇವನ್ನ ಇಟ್ಟು ಮಾತಾಡ್ತಾನ, ಇನ್ನ ಇವ್ರ ಸಾವುಕಾರ ಎಷ್ಟರ ಸೊಕ್ಕಿರ್ಬೇಕು ತಿನ್ನ.
ಏ ಏ, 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 ಮಳೆ ಹೆಂಗಸ ಅಲ್ಲ, ಬ್ಯಾರೆ ಊರಿಂದ ಬಂದು ನಮ್ಮೂರ ಹಾದಿ ಮೇಲೆ ನಿಂತು ಹಣ್ಣು ಮಾರು ಹೆಣ್ಣಾಗಿ ಎಷ್ಟೈತೆ ನಿಂದ?
ಬರೇ ಉದ್ರ ಮಾತಾಡೋನು, ಇವೇನು ವ್ಯಾಪಾರ ಮಾಡವಲ್ಲ ಬಿಡವಲ್ಲ. ಹಣ್ಣು ಬೇಕೇನ್ರಿ ಬಾಳೆಹಣ್ಣು? ಯಾರಿಗ್ ಬೇಕು ರಸ ಬಾಳೆಹಣ್ಣು? ರಸ ಬಾಳೆಹಣ್ಣು ಅಷ್ಟ ಅಲ್ಲ, ಬೂದಿ ಬಾಳೆಹಣ್ಣು ಅದು. ಯಾರಿಗ್ ಬೇಕು ಹಣ್ಣು ಬೇಕೇನ್ರಿ ಹಣ್ಣು?
ಈ ಹಣ್ಣು ಮಾರುವ ಹೆಣ್ಣ ಬಾಳ ಚಂದದ್ರಿ. ಹಣ್ಣು ಕೊಳತ ನಾರೋಲ್ ಹಾಕ್ಯವನ ಅವನು. ಒಂದ್ ಡಜನ್ ತಗೊಂಡ್ ಹೋಗೋನು. ಈ ಹಣ್ಣು ತಿಂದ್ರ ಈ ಹೆಣ್ಣಿನ ರುಚಿ ಗೊತ್ತಾಗ್ತೈತಿ.
ಅಲ್ಲ ಈ ಊರಾಗ ಬಾಳೆಹಣ್ಣು ವ್ಯಾಪಾರ ಮಾಡೋ ಗಣಸರು ಅದಾರೋ ಏನ್ ಇಲ್ಲ ಅಂತಿನ್ನ. ಇವ್ರವ್ರ ಇವ್ರು ಇವ್ ಹೆಂಗ್ ನೋಡಕತ್ತ ನೋಡಿ. ಅಲ್ಲ ಹಂಗೆ ಯಾಕೆ ನೋಡ್ತೀರಿ? ಸ್ವಲ್ಪ ಸ್ವಲ್ಪ ಕಣ್ಣು ಪಿಳ್ಕಿಸ್ ನೋಡ್ರಿ, ಹಂಗ ನುಂಗ್ತೀರ ಏನ್ ನನ್ನ? ಎಲ್ಲಾ ಹೊರಗಟ್ಟ ಬಿಡು, ಕಣ್ಣು ಪಿಳ್ಕ ಸ್ವಲ್ಪ ಸ್ವಲ್ಪ.
ಏ ಹುಡುಗಿ, 4 ಡಜನ್ ಕೊಡು ಹಣ್ಣ. ಎಷ್ಟು ದುಬಾರಿ ಐತಿಲ್ಲ ನಿನ್ನ ರೇಟ.
ಯಾಕಲ ಜೋಕ್ ಮಾರ್ರ, ಹಳೆ ಜೋಕ್ ಮಾರ್ರ.
ಏ
ಅಲ್ಲ ನೀ ಏನು ನನ್ನ ರೇಟ್ ಕೇಳಕತ್ತೀಯೋ ಏನು ಹಣ್ಣಿನ ರೇಟ್ ಕೇಳಕತ್ತೀಯೋ ಮಗನ?
ಅಲ್ರಿ, ಈ ಹೆಣ್ಣ ಎಷ್ಟರ ಕಡಿತೈತಿ ಅಂತೀನಿ.
ಹಂಗ ನಾರ ತೆಗಿಯತ್ರ ಮತ್ತ. ಹೌದು.
ಅಲ್ಲ, ಹಣ್ಣಿನ ರೇಟ್ ಕೇಳಿದ್ರ ಏನಕ್ಕೆ ಏನಾರ ತಿಳ್ಕೊಂಡು ಮಾತಾಡ್ತೀಯಲ್ಲ. ನೀ ಏನ ಹಣ್ಣು ಮಾರಕ್ ಬಂದಿಯೋ ಅಥವಾ ನನ್ನ ಜೋಡಿ ಜಗಳ ತೆಗಿಯಕ್ ಬಂದಿಯೋ?
ಅಲ್ಲ ಹಣ್ಣು ತಗೊಳ ಮಾರ ಮಾರೆ ಇದ್ರದು ವಲ್ಲ ಬಿಡು. ನೀ ಹಣ್ಣು ತಗೋತೀನಿ ಅಂದ್ರೆ ಹೇಳು, ನಿನ್ಗ ಚಲತ್ತೆಂಗ ನೋಡಿ ಆರೀಶಿ ಬಾಳೆಹಣ್ಣು ಕೊಡ್ತೀನಿ.
ಸ್ವಲ್ಪ ಕಡಿಮೆ ಮಾಡಿ ಹೇಳ ನಿನ್ನ ರೇಟ, ಪೂರಾ ತಗೋತೀನಿ.
ಕಡಿಮೆ ಅಂದ್ರ 10 ಪೈಸೆ ಕಮ್ಮಿ ಮಾಡ್ತೀನಿ. ಹ್ಞೂ ಅಂದ್ರ ಕೊಡ್ತೀನಿ, ಕೊಡ್ಲೆ?
ಅಲ್ಲ, ನೀನ 10 ಪೈಸಾದಾಗ ಅದಿ ಅಂದ್ರ ನಿಂದು ನಂದು ಯಾವಾರ ಆಗೋದಿಲ್ಲ.
ಏನು?
ಅಲ್ಲ, ನೀ ಎನರ್ಜಿ ಐತೆ? ನಾ ಎಲ್ಲ ಹೋಗೈತದ ಮಾಡ್ದೆ ಎನರ್ಜಿ ಫುಲ್ ಐತ್ ಮಾಮನ ಎನರ್ಜಿ. ಅಲ್ಲ, ನೀ ಹಣ್ಣು ವ್ಯಾಪಾರ ಮಾಡ್ರ ಮಾರ ಮಾರ ಅಲ್ಲ ನಿಂದು. ಅಲ್ಲ, ಸಾವುಕಾರ ಮನೆಗೆ ಎಲ್ಲಾ ತಿಂದು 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 ಸಾವುಕಾರ ಡಮ್ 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 ಬಾರಿಸ್ತಾವ್ ನೀನು. ನೀ ಏನ್ ಹಣ್ಣು ವ್ಯಾಪಾರ ಮಾಡ್ತಿಲ್ಲ ಚಲೋವೇ?
ಏ ಏ, ಚಲುವ ಚೆನ್ನಿಗಂತ ಹಿಂಗ ಚುಚ್ಚಿ ಚುಚ್ಚಿ ಮಾತಾಡ್ಬೇಡ.
ಏನು ಏನು? ಯಾಕನು?
ಸ್ವಲ್ಪ ಚಂದಾಗ ಮಾತಾಡೋದು ಕಲಿ.
ಯಾವ ಊರಾಕಿ?
ಆ ಬದಾಮಿ.
ಹಣ್ಣು ಮಾರಾಟ ತಾವು.
ಎದಕ್ ಬಂದಿ?
ನಿನ್ನ ಕಟ್ಯಾಕೆ
ಹಲೋ,
ಇದಾದೇವ ದೊಡ್ಡ ಗಣಪತಿ ಆಗೈತಲ್ಲ.
ಹ್ಯಾಂಗ್ರಿ ಎಕ್ಕ ನಿಮ್ಮ ಬಾಳೆಹಣ್ಣ?
ಅಯ್ಯೋ ಬಾರ ತಮ್ಮ, 2 ರೂಪಾಯಿ ಡಜನ್ ಕೊಡ್ಲಿ, ಒಂದ್ 4 ಡಜನ್.
ಯಕ್ಕ ರೇಟ್ ಎಣಸಲಾರ್ದನೆ ತರ ತರ ಎಣಸ್ಲಕತ್ತಿಯಲ್ಲ ಯಕ್ಕ.
ತಮ್ಮ, ನಾ ಯಾಕ ಸುಳ್ಳು ಹೇಳಪ್ಪ ನಿನಗ? ತಗೋ, ಇಲ್ಲೆಲ್ಲದನ್ನಲ್ಲ ಇನ್ಯಾಗ 3 ಡಜನ್ ಖರೀದಿ ಮಾಡಣ. ಕೇಳು, ನಾ ಯಾಕೆ ಸುಳ್ಳು ಹಾಕೊಳ್ಳಿ? ತಡಿ, ಹಣ್ಣು ಕೊಡ್ತೀನಿ ತಡಿ. ಚೀಲ ತಂದಿ ಇಲ್ಲ?
ಹೌದೇನ್ರಿ ಕಲ್ಲಪ್ಪ ಮಾಮಾರ?
ಏ
ನಿಮಗ ಎಷ್ಟು ತಗೊಂಡು ಏನ್ ಮಾಡ್ತೀರಿ? ನಿಮಗ ಹೆಂಡ್ರು ಇಲ್ಲ, ಮಕ್ಕಳು ಇಲ್ಲ, ಇಷ್ಟೆಲ್ಲ ಹಣ ತಗೊಂಡು ಏನ್ ಮಾಡ್ತೀರಿ?
ಅದ ಅಂತೀನಿ ನಾನು. ಏನ್ ಮಾಡ
ಏ ನಮಗಲ್ಲಪ್ಪ ಹಳೆದೇವ್ರು, ನಮ್ ಸಾವುಕಾರ ಶಿವಣ್ಣವ್ರು ಅದಾರಲ್ಲ, ಅವ್ರಿಗೆ ಬೇಕು ಮಾರಾಯ.
ಯಾರಿಗೆ?
ನಾ ತಗೊಂಡು ಏನ್ ಮಾಡ್ಲಿ ಇಷ್ಟ ಹಣ್ಣ?
ಹಂಗಾದ್ರ ಒಂದ್ 3 ಡಜನ ಕೊಟ್ಟು ಬಿಡೋ ಲೆಕ್ಕ.
ತಡಿ ತಮ್ಮ, ಚೀಲ ತರಕತ್ತಾರ, ಒಂದ್ 2 ನಿಮಿಷ ವೇಟ್.
ಮಾಮ ನೋಡುನು,
ತೊಂಬಾನು ತೊಂಬಾನು
ಯಾವ ಅನ್ಲಿ ಮಾಮ ನಿನಗ?
ಮಾಮ ನೋಡುನು.
ನಮ್ ತಮ್ಮದೇವ ನೀ, ನಿನಗ ಯಾಕೆ ಮಾಮ ಅನ್ಲಿ? ಚೀಲ ಬರವಲ್ದದು ತಮ್ಮ, ನಿನ್ನ ಹೊಟ್ಟಿನ ದೊಡ್ಡದೈತಿ, ಹೊಟ್ಟೆ ಮೇಲೆ ಇಟ್ಟು ಬಿಡ್ತೀನಪ್ಪ, ತಗೊಂಡು ಹೋಗ್ಬೇಡ. ತಡಿ, ರೊಕ್ಕ ತಮ್ಮ, ಮೊದಲು ರೊಕ್ಕ.
ರೊಕ್ಕ ನಾಳೆ ಕೊಡ್ತೀರಿ. ರೊಕ್ಕ ಫೋನ್ ಪೇ ಮಾಡ್ತೀನಿ.
ಬಾವೂರ ಬಂದಿತ್ತ, ಬಾವೂರಾಗ ಹಿಂಗ ಅಂದ್ರ ಇನ್ನವ್ರಗ ಬಾಳೆಹಣ್ಣಿನ ರೊಕ್ಕ ಬಂದಿಲ್ಲ ನೋಡು. ಇದವ್ರಿಗೆ ಹಿಂಗ ಹೊಯ್ಕೋತ ಹೋಗ್ ನಾ ಹಿಂಗೆ. ತಡಿ
ಬಾಳಿಕಾಯಿ ನೋಡ್ರಿ.
ಅಲ್ಲ, ಫೋನ್ ಪೇ ಮಾಡ್ತೀನಿ ಅಂತ ಹೇಳಿ ನೋಡಿಲ್ಲ, ನನ್ನ ಹತ್ರ 2 ರೂಪಾಯಿ ಚೇಂಜ್ ಇಲ್ಲ, ಮತ್ ನಾಳೆ ಕೊಡ್ತೀನಿ ನಾಳೆ. ಮಿಕ್ಕೇತ ಹೊಟ್ಟಿನ ವಜ್ಜಾಗೈತ ಒಂದು. ರೀ ರೀ, ನೀವ್ ಯಾಕೆ ಸುಮ್ ನಿಂತೀರಿ? ನಿಮ್ಗೂ ಹಣ್ಣು ಕೊಡ್ಲೇನ್ರಿ ಕಲ್ಲಪ್ಪ ಮರ?
ತಿಂಡಿತ್ತಂದ್ರ
ಎತ್ತ ಒಂದು ಉರುಪ್ ಎತ್ತ ಒಂದು.
ಆಹಾ, ತಡ್ಕೊಳಕ್ ಆಗಲ್ಲಾಗ್ಯದ.
ಬಾ ಕುಂದ್ರ ಬಾ ಬಗಲಾಗ ಬಾ ಬಾ.
ಏ ಏ
ಒಲ್ಲೆ.
ಈ ಈ ಅದೆಷ್ಟು ರುಚಿಯಿಂದ ಬರ್ತೈತೆ ನಿನ್ನ ಬಾಯಿಂದ ಮಾಮ ಅಂತ.
ಹೌದ್ರಿ ಕಲ್ಲಪ್ಪ ಮಾಮರ, ಮಾಮ ಅಂದ್ರ ವ್ಯಾಪಾರ ಆಗತ್ತೆ, ಇಲ್ಲ ಅಂದ್ರ ವ್ಯಾಪಾರ ಆಗುದಿಲ್ಲ ನೋಡ್ರಿ ಮಾಮರ.
ತಿಂಡಿತ್ತಂದ್ರ
ಮತ್ತ ಮಾಮ ಅವನು
ಸಮಾಧಾನ ಒಳಕ್ ಹೋಗಿ ಮತ್ತಲ್ಲೇ.
ಮತ್ತ ಮಾಮ ಈ ಆಡ ಮಾಮನು ಎರಡು ಅಕ್ಷರ ಕೇಳಿ ನನ್ನ ಮೈಯ ಜುಮ್ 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 ಅಂತ ನೋಡ.
ಈಗ ಬಿಡ್ತಿಲ್ಲ ಜುಮ್ ಜುಮ್ ಅಣ್ಣು.
ಕೈ ತೆಗಿ, ಹೆಚ್ಚಿಗೆ ಆಗಾಕತ್ತದ. ಏ ಹುಡುಗಿ,
ಏನು?
2 ಡಜನ್ ಕೊಡು ಹಣ್ಣ, ನಾಳೆಗೆ ರೊಕ್ಕ ಕೊಡ್ತೀನಿ.
ಆ ಉದ್ರಿ ಕೊಡಬೇಕಾ? ಉದ್ರಿ ಪಿಕನಾಸಿ ಹೋಗು, ಉದ್ರಿ ಕೊಡಬೇಕಂತ. ಅಲ್ಲೋ, ನಾನಿನ್ನ ಉದ್ರಿ ಕೊಡಕ್ಕೆ ನನ್ನ ಹಣ್ಣಿನ ಏನ ಕದ್ಕೊಂಡು ಬಂದಿಲ್ಲ ದೋಸ್ತ.
ಏ ಈ ಊರಾಗ ಯಾರಿಗಿ ಕುಡ್ರಿ ಕೊಟ್ಟಿಲ್ಲ ಅಂತ ನಿನ್ನ ಗಂಡ ನಾಣಿ ಮಾಡಿ ಹೇಳ ನೋಡೋಣ.
ಏನು? ನಮ್ದಿನ್ನ ಮದ್ವೆನ ಆಗಿಲ್ಲ, ನಾ ಯಾಕ ಗಂಡನಂತ ಹನಿ ಮಾಡ್ಬೇಕು? ಹೋಗಪ್ಪ, ನಾ ಒಂದಿನ ಮದ್ವೆನ ಆಗಿಲ್ಲ, ಯಾಕೆ ಹನಿ ಮಾಡ್ಬೇಕು? ಹೋಗತ್ತಾಗ. ಅಪ್ಪಿ ಗಂಡಿಲ್ಲ, ನಾ ಯಾಕೆ ಹನಿ ಮಾಡ್ಬೇಕು ಹೇಳು? ತೊಯ್ಡ್ಕೊ ಇಲ್ಲಿ. ಆನಿ ಯಾಕೆ ಮಾಡ್ಲಿ? ಗಂಡನ ಇಲ್ಲ ನನಗೆ. ಎಣ್ಣಿನ ಹೆಸರು ಮಾಡ್ಲಿ, ಯಾವನ ಹೆಸರಲ್ಲ ಮಾಡ್ಲಿ?
ಮತ್ತ ಅವನಿಗೆ ಉದ್ರಿ ಕೊಟ್ಟಿಲ್ಲ ಇನ್ನ ಈಗ
ಯಾವ ಅವ ಅವ ಗುದ್ರಿ ಕೊಟ್ಟಿನ ನಾನು?
ಕೊಡ್ಲಿಲ್ಲ ಇಲ್ಲನಾ?
ಫೋನ್ ಪೇ ಮಾಡಿ ಅಮೌಂಟ್ ಅವ ಅವಾಗ ನಾ ಗುದ್ರಿ ಕೊಡ್ಲಿ? ಹ್ಞೂ ಅಲ್ಲ ಬಿಡು. ಅವಾಗ ಯಾವ ಗುದ್ರಿ ಕೊಟ್ಟಿನ ಗೊತ್ತಿಲ್ಲನು? ಏನು ನನ್ನ ಕಾಯಂ ಗಿರಾಕಿ ಅದನ್ನ, ಅದಕ್ಕೆ ಹಿಂಗಾಗಿ ಗುದ್ರಿ ಕೊಡ್ತೀನಿ ನಾನು.
ನನ್ನ ಮಾಡ್ಕೊಂಡು ಬಿಡ, ನಿನ್ನ ಕಾಯಂ ಗಿರಾಕಿನ.
ನಾನ್ ನಿನ್ನ ಕಾಯಂ ಗಿರಾಕಿ ಮಾಡ್ಕೋಬೇಕಾ?
ಏ ಯಾಕ ಹೆಂಗದಿನ್ ನಾನು? ಇಲ್ಲೋಡಿಲಿ, ಸಾವ್ಕಾರ ಶಿವಣ್ಣನ ಆಳ ಮನುಷ್ಯ ಕಲ್ಲಪ್ಪ ಅಂದ್ರ ಈಗ ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಕಲ್ಲಪ್ಪ ಅಂದ್ರ ಕುಂತವ್ರು ಎದ್ದು ನಿಲ್ತಾರ, ಎದ್ದವ್ರು ಕುಂದಿರ್ತಾರ.
ಎಲ್ಲಿ?
ಹೆಂಗಂದ್ರ ನನ್ನ ವರ್ಚಸ.
ಆ ಬಾರಿ ಮಸ್ತ್. ಹ್ಞೂ, ಅಗದಿ ಜವರ ಪೀಸ್ ಅದಿ ನೋಡ್ ದೋಸ್ತ. ರೊಕ್ಕಿದ್ರ ವ್ಯಾಪಾರ ಮಾಡು, ಇಲ್ಲಂದಿ ಸುಮ್ ಹೋಗ್ಬಿಡತ್ತ.
ಏ ಹುಡುಗಿ, ಇವತ್ತ ಹೋಗ್ತೀನಿ, ನಾಳೆ ರೊಕ್ಕ ತಗೊಂಡು ಬಂದು ನಿನ್ನ ಹಣ್ಣಿನ ಬೂಟಿನ ಕೂಡ ತಗೊಂಡು ಹೋಗ್ತೀನಿ.
ಆ ಆಗುದಿಲ್ಲ, ಸುಮ್ ಹೋಗ್ಬಿಡು, ಹೋಗ್ಬಿಡು, ಕೆಲಸ ಆಗುದಿಲ್ಲ.
ಇದೇ ಖುಷಿಯಾಗ ಒಗೆಯಲ್ಲ ಒಂದು.
ಅದ ಅನ್ಬೇಕಂತ ಮಾಡಿದ್ದೆ, ನೀ ಅಂತ ಕಡೆಗೆ ನಾನ ಅನ್ಲು ಅಂತೇಳಿ.
ನಡುವೂರಾಗ ಕಡಗರ ಕಡಲಿ ತರುತ್ತೀನಿ ಬಿಡುವುದಿಲ್ಲ, ಇಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ,
ನಮ್ಮಪ್ಪ ಡಾನ್ ಅಲ್ಲ ಬಿಡು, ನಮ್ಮ ಮಾಸ್ತರ್ ಡಾನ್ ಹೌದು.
ಯಾರ ಅಂಜಿಕೆ ನನಗಿಲ್ಲ. ಜರ್ಸೋ ಜರ್ಸೋ.
ಕಟಿಯೋ ಕಟಿ.
ಹೌದಾ?
ಹೋದೆ ಕಲ್ಲು ಮಮ್ಮ, ಹೋದ್ ನಮ್ಮ ಮಾಮ. ಹೋಗ ಹೋಗ, ಇವತ್ತು ಹೋಗಿ ವಾಪಸ್ ನಾಳೆ ಸಿಕ್ಕ ಸಿಗತಿ. ಅಲ್ಲ, ಕಲ್ಲು ಮಮ್ಮ ನೋಡಿದ ಸಾಕು, ನನ್ನ ಮೈಯಾಗ ಹೆಂಗ ಹಿಂಗ ಹಿಂಗ ಹಿಂಗೂ ಆಗುತ್ತೆ. ಅಲ್ಲ, ನನಗೆ ಇರಾಕರ ಯಾರದಾರ? ಇರೋಕ ನಾ ಒಬ್ಬಕಿನ ಅದೀನಿ. ಏನು ಮಾಡೋದು, ಏನ್ ಮಾಡೋದು ಅನ್ನಕ್ ಏನೈತ್ರಿ? ಹೆಂಗಾರ ಮಾಡಿ ನಾ ಕಲ್ಲಪ್ಪ ಮಾಮನ ಮದ್ವೆ ಆಗ್ಬೇಕು. ಕಲ್ಲಪ್ಪ ಮಾಮನ ಮದುವೆಯಾಗಿ ಇದ ಊರಾಗಿದ್ದು ಅವನ ಸತಿಯಾಗಿ ಇಬ್ರು ಕೂಡಿ ಬಾಳೆಹಣ್ಣಿನ ವ್ಯಾಪಾರ ಮಾಡ್ಕೊತ ಹೋಗ್ತೀವಿ. ಹೌದಾ ಮಮ್ಮ? ಹೊಕ್ಕಿನಪ್ಪ, ಹುಡ್ಕಾಕ ಬಾತತ್ ಹೋಗ್ಯಾವ. ಬನ್ನೀರನ್ನ ತಿನ್ನೀರನ್ನ ತಿಂದುಕೊಳ್ಳಿ ಬಾಳೆಹಣ್ಣ, ಬನ್ನೀರನ್ನ ತಿನ್ನೀರನ್ನ ತಿಂದುಕೊಳ್ಳಿ ಬಾಳೆಹಣ್ಣ, ತಾಜಾ ತಾಜಾ ಬಾಳೆಹಣ್ಣು, ತಾಜಾ ತಾಜಾ ಬಾಳೆಹಣ್ಣ, ಬನ್ನೀರನ್ನ ತಿನ್ನೀರನ್ನ ತಿಂದುಕೊಳ್ಳಿ ಬಾಳೆಹಣ್ಣು, ಬನ್ನೀರನ್ನ ತಿನ್ನೀರನ್ನ ತಿಂದುಕೊಳ್ಳಿ ಬಾಳೆಹಣ್ಣು, ತಾಜಾ ತಾಜಾ ಬಾಳೆಹಣ್ಣು, ತಾಜಾ ತಾಜಾ ಬಾಳೆಹಣ್ಣು.
ಚಬನೂರ ನನ್ನ.